S D P I ಪಕ್ಷದ ಮೂಲಕ ನಿಷೇಧಿತ ಪಿಎಫ್ಐ ರಾಜಕೀಯ ಹಿಂಬಾಗಿಲ ಪ್ರವೇಶ ಮಾಡ್ತಾ ಇದೆ ಹೀಗಂತ ಮಂಗಳೂರು ಸಂಸದ ಕ್ಯಾಪ್ಟನ್ Brijesh Chowta ಮೊನ್ನೆ ಲೋಕಸಭೆಯಲ್ಲಿ ಶೂನ್ಯ ವೇಳೆಯಲ್ಲಿ ವಿಷಯವನ್ನ ಪ್ರಸ್ತಾಪಿಸಿ ಆರೋಪವನ್ನ ಮಾಡಿದ್ರು. ಈ ಕುರಿತಂತೆ ಪ್ರತಿಕ್ರಿಯೆ ಪಡೆಯೋಕೆ ಇವತ್ತು ಮಂಗಳೂರಲ್ಲಿ ಮಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಅನ್ವರ್ ಸಾದತ್ ಬಜತ್ತೂರು ನಮ್ಮ ಜೊತೆಗಿದ್ದಾರೆ. ಅವರಿಂದ ಈ ಕುರಿತು ಪ್ರತಿಕ್ರಿಯೆ ಕೇಳೋಣ.
ಮೊದಲನೇದಾಗಿ ಹೇಳುವುದಾದರೆ ಸಂಪೂರ್ಣ ಬೇಜವಾಬ್ದಾರಿ ಮತ್ತು ಒಂದು ಅವಿವೇಕತನದ ಹೇಳಿಕೆಯಾಗಿರ್ತದೆ ಮಂಗಳೂರು Dakshina kannada ಸಂಸದರಾದಂತಹ Brijesh Chowta ಲೋಕಸಭೆಯಲ್ಲಿ ಹೇಳಿದಂಥದ್ದು. Social Democratic Party of India ಹದಿನಾರು ವರ್ಷಗಳಿಂದ ಹದಿನೇಳು ವರ್ಷಗಳಿಂದ ಈ ದೇಶದಲ್ಲಿ, ಈ ಜಿಲ್ಲೆಯಲ್ಲಿ ಅಂತ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ರಾಜಕೀಯವಾಗಿ ತುಳಿತಕ್ಕೊಳಗಾದಂತಹ, ದಮನಕ್ಕೊಳಗಾದಂತಹ ವ್ಯಕ್ತಿಗಳ ಪರವಾಗಿ ಈ ದೇಶದ ಸಂವಿಧಾನಬದ್ಧವಾಗಿ ಕಾನೂನಾತ್ಮಕವಾದಂತಹ ಹೋರಾಟಗಳು, ಬೀದಿ ಹೋರಾಟಗಳನ್ನು ನಿರಂತರವಾಗಿ ಸಂಘಟಿಸಿಕೊಂಡು ಬರುವಂತಹ ಪಕ್ಷವಾಗಿರ್ತದೆ. ಯಾವುದೇ ನಿಷೇಧಿತ ಸಂಘಟನೆಯೂ ಕೂಡ ಇಲ್ಲಿ ರೀಗ್ರೂಪಿಂಗ್ ಆಗ್ತಾ ಇರೋ ಇದೆ ಅಂತ ಹೇಳುವಂಥದ್ದು, ಅವರು ತನ್ನ ಕಾರ್ಯಕರ್ತರ ಮಧ್ಯೆ ಏನೂ ಕೆಲಸ ಮಾಡದಂಥ ಒಬ್ಬರು ಸಂಸದರು ಹೀರೋ ಆಗಲಿಕ್ಕೆ ಬೇಕಾಗಿ ಹೇಳಿದಂಥ ಒಂದು ಅವಿವೇಕಿತನದ ಹೇಳಿಕೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇಲ್ಲಿ ಲೋಕಸಭೆಯಲ್ಲಿ ಮಾತನಾಡಲಿಕ್ಕೆ ಬೇಕಾದಷ್ಟು ವಿಚಾರಗಳಿದೆ. Dakshina kannada ಜಿಲ್ಲೆ ಬೇಕಾದಷ್ಟು ಸಮಸ್ಯೆಗಳಿದೆ. ಕಳೆದ ಮೂವತ್ತ ಮೂರು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಸಂಸದರಾಗಿ ಆಯ್ಕೆಯಾಗಿ ಹೋಗ್ತಾ ಇರ್ತಕ್ಕಂಥದ್ದು ಬಿ ಜೆ ಪಿಯ ಸಂಸದರು. ಸುಮಾರು ನಾಲ್ಕು ಮಂದಿ ಸತತವಾಗಿ, ಒಬ್ಬರು ನಾಲ್ಕು ಸಲ, ಒಬ್ಬರು ಮೂರು ಸಲ, ಒಬ್ಬರು ಒಂದು ಸಲ, ಮತ್ತು ಈಗ ಕೊನೆಗೆ ಇವರು ಬಿಜ್ Brijesh Chowta ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆದರೆ Dakshina kannada ಜಿಲ್ಲೆಗೆ ಇವರ ಕೊಡುಗೆ ಏನು ಅಂತ ಕೇಳಿದರೆ ಶೂನ್ಯ, ಏನೂ ಇಲ್ಲ. Dakshina kannada ಜಿಲ್ಲೆಯಲ್ಲಿ ಕೋಮು ವಿಚಾರಗಳನ್ನು ಮಾತ್ರ ಮುಂಚೂಣಿಗೆ ತಂದು ಕೋಮು ಸಂಘರ್ಷಗಳನ್ನು ಮಾಡಿ, ಅದೇ ರೀತಿ ಧರ್ಮ ಧರ್ಮಗಳ ಮಧ್ಯೆ ವಿಷಬೀಜವನ್ನು ಬಿತ್ತಿ, ಆ ಚಿಕ್ಕ ಮಕ್ಕಳ ಮನಸ್ಸಲ್ಲಿ ಕೂಡ ವಿಷಬೀಜಗಳನ್ನು ಬಿತ್ತಿಯಾಗಿರ್ತದೆ. ಇವರು ಆ ವೋಟ್ ಪೊಲರೈಸೇಷನ್ ಮಾಡಿಕೊಂಡು ಇಲ್ಲಿ ಅಧಿಕಾರಕ್ಕೆ ಪುನಃ ಪುನಃ ಆಯ್ಕೆಯಾಗಿ ಬರುವಂಥದ್ದು. ಇನ್ನೊಂದು ಚುನಾವಣೆ ಬರುವಾಗಲೂ ಕೂಡ ಇದೇ ರೀತಿಯಾದಂಥ ಯಾವುದಾದರೂ ಒಂದು ವಿಚಾರಗಳನ್ನು ಎತ್ತಿಕೊಂಡು ಒಂದು ಕಾಂಟ್ರವರ್ಸಿ ಮಾಡಿಕೊಂಡು ಕಾರ್ಯಕರ್ತರ ಮಧ್ಯೆ ಮಧ್ಯೆ ತಾನು ಹೀರೋ ಆಗಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಇಂಥ ಹೇಳಿಕೆಯನ್ನು ಕೊಡ್ತಾರೆ. ಇದಕ್ಕಿಂತ ಹಿಂದೆ ಒಬ್ಬರು ಸಂಸದರಿದ್ದರು, ಬಾಯಿ ತೆರೆದರೆ ಕಾಮಿಡಿ ಮಾಡ್ತಾ ಇದ್ದರು. ಅವರ ಮಾತು ಕೇಳುವಾಗ ಜನ ನಕ್ ನಗ್ತಾ ಇದ್ದರು. ಅವರಿಗೆ ಭಾಷೆಯ ಜ್ಞಾನ ಇರಲಿಲ್ಲ, ಪಾರ್ಲಿಮೆಂಟಿನಲ್ಲಿ ಹೋಗಿ ಏನು ಮಾತನಾಡಬೇಕು ಅಂತ ಗೊತ್ತಿರಲಿಲ್ಲ. ಮೂರು ಮೂರು ಅವಧಿಯಲ್ಲಿ ಹದಿನೈದು ವರ್ಷಗಳು ಕೂಡ ಈ ಜಿಲ್ಲೆಗೆ ಯಾವ ಯೋಜನೆಗಳು ಕೂಡ ಬರಲಿಲ್ಲ. ಈಗ ಇವರು ಆಯ್ಕೆಯಾಗಿ ಹೋಗಿದ್ರು, ಸೊ ಒಂದು ವಿದ್ಯಾವಂತರಾದರೂ ನಮ್ಮ ಜಿಲ್ಲೆಯಿಂದ ಹೋಗಿದ್ದಾರಲ್ಲ ಅಂತ ಒಂದು ಖುಷಿ ಇತ್ತು. ಆದರೆ ಇವರು ಈಗ ಎರಡೂವರೆ ಒಂದೂವರೆ ವರ್ಷ ಆಗಿದೆ, ಯಾವ ವಿಚಾರದ ಬಗ್ಗೆ ಕೂಡ ಜಿಲ್ಲೆಯ ಬೇಕಾದಷ್ಟು ಜ್ವಲಂತವಾದಂಥ ಸಮಸ್ಯೆಗಳಿದೆ, ಯಾವ ಸಮಸ್ಯೆಯ ಬಗ್ಗೆ ಕೂಡ ಧ್ವನಿ ಎತ್ತಲಿಲ್ಲ. ಇವತ್ತು ಅವರು ಕಾರ್ಯಕರ್ತರು ಅವರನ್ನು ಕೇಳ್ತಾ ಇದ್ದಾರೆ, ನೀವು ಯಾಕೆ ಇದರ ಬಗ್ಗೆ ಮಾತನಾಡ್ತಿಲ್ಲ ಅಂತ ಹೇಳುವಂಥದ್ದು. ಇಲ್ಲಿ ಜಿಲ್ಲೆಯಲ್ಲಿ ಎಲ್ಲಿಯೂ ಕೂಡ ಅವರನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ.
ಯಾವುದೇ ಕಾರ್ಯಕ್ರಮ ಇರ್ಬೋದು, ಸರ್ಕಾರಿ ಕಾರ್ಯಕ್ರಮ ಇರ್ಬೋದು, ಸಾರ್ವಜನಿಕ ಕಾರ್ಯಕ್ರಮಗಳಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಯೋಜನೆಯ ಉದ್ಘಾಟನೆಯ ಹೆಸರಿನಲ್ಲಿ ಆದರೂ ನಮ್ಮ ಜಿಲ್ಲೆಯಲ್ಲಿ ಅವರ ಉಪಸ್ಥಿತಿ ಸಂಪೂರ್ಣವಾಗಿ ಇಲ್ಲದಾಗಿದೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಹೀಗೆ ಮಾತನಾಡಿದರೆ ನನಗೆ ಸ್ವಲ್ಪ ಏನಾದರೂ ಪೊಲಿಟಿಕಲ್ ಆದಂಥ ಮೈಲೇಜ್ ಸಿಗ್ಬೋದಲ್ವಾ ಅಂತ ಹೇಳುವಂಥ ಒಂದು ಆಸೆಯಿಂದ ಅವರು ಮಾತನಾಡಿದ್ದಾರೆ. ಅವರು ಕೇವಲ ಮಾತನಾಡಿದ್ದು ಮಾತ್ರ ಅಲ್ಲ, ಆ video ಕ್ಲಿಪ್ಪನ್ನು ಸಪರೇಟ್ ಮಾಡಿ ಅವರೇ ಅದನ್ನು ವೈರಲ್ ಮಾಡಿದ್ದಾರೆ, ಅವರೇ ಅದನ್ನು ಮೀಡಿಯಾಗಳಿಗೆ ಕಳಿಸಿದ್ದಾರೆ. ಅವರದ್ದೇ ಆದಂತಹ ಸಂಘ ಪರಿವಾರಕ್ಕೆ ಸೇರಿದಂತಹ ಸೋಷಿಯಲ್ ಮೀಡಿಯಾಗಳಲ್ಲಿ ಅದನ್ನು ವೈರಲ್ ಮಾಡ್ತಾ ಇದ್ದಾರೆ. ಆಗ ಇದರ ಉದ್ದೇಶ ಏನು ಅಂತ ಹೇಳುವಂಥದ್ದು ನಮಗೆ ಅರ್ಥ ಆಗ್ತಾ ಇದೆ. Dakshina kannada ಜಿಲ್ಲೆ ಶಾಂತಿಯಿಂದ ಇರಬಾರ್ದು, ಅಲ್ಲಿ ಏನಾದರೂ ಒಂದು ಸಮಸ್ಯೆಯನ್ನು ಹೇಳಿಕೊಂಡು ಏನಾದರೂ ಒಂದು ಒಂದು ಇಲ್ಲದಂತಹ ಒಂದು ವಿಚಾರಗಳನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳುವಂಥದ್ದು ಬಿ ಜೆ ಪಿಯ ಹಿಡನ್ ಅಜೆಂಡಾದ ಒಂದು ಭಾಗವಾಗಿದೆ.
ಇದೀಗ ಸಂಸದರು ತಮ್ಮ ಶೂನ್ಯ ವೇಳೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡುವಾಗ ಮತ್ತೊಂದು ಆರೋಪ ಮಾಡಿರುವಂಥದ್ದು, ಆಡಳಿತದಲ್ಲಿರುವಂತಹ congress ಅಲಿಖಿತ ಏನು ಲಿಖಿತವಾದಂತಹ ಒಪ್ಪಂದದಂತೆ ಎಸ್ ಡಿ ಪಿ ಪಕ್ಷವನ್ನು ಪೋಷಣೆ ಮಾಡ್ತಾ ಇದೆ, ಇದಕ್ಕೇನು ಹೇಳ್ತೀರಾ?
ಅದಕ್ಕೆ ಅವರೇ ಅದಕ್ಕೆ ಆನ್ಸರ್ ಮಾಡಬೇಕು. ಅವರು ಹೇಳಿದಂಥ ಆರೋಪಕ್ಕೆ ಅವರೇ ಆನ್ಸರ್ ಮಾಡಬೇಕು. ನಾವಿಲ್ಲಿ ಬಿ ಜೆ ಪಿಯನ್ನು ಸೈದ್ಧಾಂತಿಕವಾಗಿ ವಿರೋಧಿಸಿದರೆ congress ನ ಜನವಿರೋಧಿ ನಿಲುವುಗಳನ್ನು ಕೂಡ ಎದುರಾಕಿಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಎಲ್ರಿಗೂ ಗೊತ್ತಿರುವಂಥದ್ದೇ. congress ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಯಾರಿಗೆ ಜನರ ವಿರೋಧಿ ಕೆಲಸ ಮಾಡ್ತಾರೆ ಆವಾಗೆಲ್ಲ ನಾವು ಹೋರಾಟ ಮಾಡಿದ್ದೇವೆ. ಮತ್ತು ಅವರು ಮಾಡಿದಂಥ ಆರೋಪಕ್ಕೆ ಸ್ಪಷ್ಟೀಕರಣವನ್ನು ಅವರೇ ಕೊಡಬೇಕಾಗ್ತದೆ. ನಾವು ಬಿ ಜೆ ಪಿಯನ್ನು ಎಲ್ಲಿ ಎಲ್ಲ ಸೋಲಿಸಲಿಕ್ಕೆ ಸಾಧ್ಯ ಇದೆ ಅಲ್ಲಿ ಎಲ್ಲ ಇಲ್ಲಿರುವಂಥ ಜಾತ್ಯತೀತ ಪಕ್ಷಗಳಿಗೆ ಬೇರೆ ಬೇರೆ ರೀತಿಯಾದಂತಹ ಸಹಾಯ ಸಹಕಾರಗಳನ್ನು ಕೊಟ್ಟಿದ್ದೇವೆ. ಬಿ ಜೆ ಪಿಯನ್ನು ಸೋಲಿಸಬೇಕು ಅಂತ ಹೇಳುವಂಥ ಒಂದು ಉದ್ದೇಶ. ಮತ್ತು ನಮ್ಮನ್ನು ಯಾರೂ ಕೂಡ ಪೋಷಿಸಲಿಲ್ಲ. ನಮ್ಮನ್ನು ನಮ್ಮ ಕಾರ್ಯಕರ್ತರು, ನಮ್ಮ ಸಿದ್ಧಾಂತವೇ ಈ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾವನ್ನು ಇಷ್ಟು ವರ್ಷಗಳ ಕಾಲ ಪೋಷಿಸಿಕೊಂಡು ಬಂದದ್ದು.
ಇದೀಗ ಚುನಾವಣೆ ಬಂದಾಗ ಎಸ್ ಡಿ ಪಿ ಪಕ್ಷ ಪ್ರಮುಖವಾಗಿ ಗುರುತಿಸಿಕೊಳ್ಳುತ್ತೆ. ಅದರಲ್ಲೂ ನಮ್ಮ karnataka ದ ರಾಜಕೀಯವನ್ನು ನೋಡಿದಾಗ ಮುದಿ ಇದೀಗ ರಾಜ್ಯದಲ್ಲಿ ಮುಂದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರುತ್ತೆ. ಈ ಸಂದರ್ಭದಲ್ಲಿ ಪಿ ಎಫ್ ಐ ನಿಷೇಧ ಆದರೂ ಕೂಡ ಹಿಂಬಾಗಿಲ ಮೂಲಕ ಫಂಡನ್ನು ನೀಡ್ತಾ ಇದೆ ಅಂತ ಸಂಸದರು ಮತ್ತೊಂದು ಆರೋಪವನ್ನು ಮಾಡಿರುವಂಥದ್ದು, ಇದಕ್ಕೆ ಏನು ಹೇಳ್ತೀರಾ?
ಫಂಡ್ ನೀಡುವುದು ಅಂತ ಹೇಳುವಂಥದ್ದು ನಮ್ಮ ಸಿಸ್ಟಮ್ ಬಹಳ ಬಹಳ ಏನು ಪಾರದರ್ಶಕವಾಗಿದೆ. ನಾವು ಯಾವ ರೀತಿಯಲ್ಲಿ ಒಂದು ವರ್ಷದಲ್ಲಿ ಒಂದು ತಿಂಗಳುಗಳ ಕಾಲ ಸೆಪ್ಟೆಂಬರ್ ಹದಿನೈದರಿಂದ ಅಕ್ಟೋಬರ್ ಹದಿನೈದರವರೆಗೆ ಪಾರದರ್ಶಕವಾಗಿ ಅದನ್ನು ಅನೌನ್ಸ್ ಮಾಡಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿಯೂ ಕೂಡ ತಿಳಿಸಿಕೊಂಡು ನಾವು ಸಾರ್ವಜನಿಕರಿಂದ ದೇಣಿಗೆ ಸಂಗ್ರಹಿಸುವ ಮೂಲಕ ಆಗಿರ್ತದೆ ಪಕ್ಷವನ್ನು ನಡೆಸುವಂಥದ್ದು. ನಾವು ಯಾವುದೇ ಬಿ ಜೆ ಪಿ ಆಗಿರ್ಬೋದು ಅಥವಾ congress ಆಗಿರ್ಬೋದು, ಯಾವುದೇ ರೀತಿಯಾದಂಥ ಅಕ್ರಮ ಫಂಡಿಂಗ್ ಮಾಡುವ ರೀತಿಯಲ್ಲಿ ಯಾವ ಫಂಡಿಂಗು ಮಾಡುವುದಿಲ್ಲ. ನಮ್ಮದು ಬಹಳ ಸ್ಪಷ್ಟವಾಗಿ ಇಲ್ಲಿನ ಆದಾಯ ತೆರಿಗೆ ಇಲಾಖೆ ಅದೇ ಅದೇ ರೀತಿ ಚುನಾವಣಾ ಆಯೋಗಕ್ಕೆ ಬಹಳ ಸ್ಪಷ್ಟವಾಗಿ ಅದರ ಬಗ್ಗೆ ನಮ್ಮ ಫಂಡಿಂಗಿನ ಬಗ್ಗೆ ಪಾರದರ್ಶಕವಾಗಿ ಅದನ್ನು ಲೀಗಲ್ ಆಗಿ ಆಗಿರ್ತದೆ. ನಾವು ಫಂಡಿಂಗನ್ನು ಸಾರ್ವಜನಿಕ ದೇಣಿಗೆಯ ಮೂಲಕ ಸಂಗ್ರಹಿಸಿಕೊಂಡು ಆ ಒಂದು ವರ್ಷಗಳ ಕಾಲ ಪಕ್ಷ ನಡೆಸುವಂಥದ್ದು. ಇದು ಬಹುತೇಕ ಎಲ್ರಿಗೂ ಗೊತ್ತಿರುವಂತಹ ಒಂದು ನಗ್ನ ಸತ್ಯವಾಗಿರ್ತದೆ. ಇದರಲ್ಲಿ ಮುಚ್ಚಿಡುವಂಥದ್ದು ಯಾವುದಿಲ್ಲ. Social Democratic Party of India ಅಂತ ಹೇಳುವಂಥದ್ದು ಒಂದು ತೆರೆದ ಪುಸ್ತಕ ಇದ್ದ ಹಾಗೆ ಇರುವಂತಹ ಒಂದು ವ್ಯವಸ್ಥೆ ಆಗಿರ್ತದೆ.
ಇದು ಲೋಕಸಭೆಯ ಶೂನ್ಯ ವೇಳೆಯಲ್ಲಿ SDPI ಪಕ್ಷದ ವಿರುದ್ಧ ಆರೋಪ ಮಾಡಿದಂತಹ ಸಂಸದ Brijesh Chowta ರ ಹೇಳಿಕೆಗೆ Mangalore ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ನೀಡಿರುವಂತಹ ಖಡಕ್ ಪ್ರತಿಕ್ರಿಯೆ. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಳಿ, Sanmarga news, Mangaluru.